ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಭಾರತೀಯ ರೈಲ್ವೆ ಇಲಾಖೆಯ ಗ್ರೂಪ್ ಡಿ ಹುದ್ದೆಗಳ ಪರೀಕ್ಷಾ ದಿನಾಂಕ ಕೊನೆಗೂ ಅಧಿಕೃತವಾದ ವೆಬ್ಸೈಟ್ನಲ್ಲಿ ಪ್ರಕಟವಾಗಿವೆ. RRB ಬೆಂಗಳೂರಿನ ವೆಬ್ಸೈಟಲ್ಲಿ ನೀವು ಹೋಗಿ ನೋಡ್ಬೋದು. ನಿನ್ನೆ ಇದರ ಮಾಹಿತಿ ನಮ್ಮ ಟೆಲಿಗ್ರಾಮಲ್ಲೂ ಕೂಡ ಹಂಚ್ಕೊಂಡಿದ್ದೀನಿ ಮತ್ತು ನಿನ್ನೆ ಒಂದು ಅನೌನ್ಸ್ಮೆಂಟ್ ಕೂಡ ಆಗಿರ್ತಕ್ಕಂಥದ್ದು. Government of India, Ministry of Railways, Railway Recruitment ಬೋರ್ಡ್ನ notice regarding tentative schedule of computer based test for the various posts of level 1 of 7 CPC notification ಬಂದ್ಬಿಟ್ಟು CN 08 2024. ಅಂದರೆ ಗ್ರೂಪ್ ಡಿ ಪರೀಕ್ಷೆಗಳು, ಗ್ರೂಪ್ ಡಿ ಹುದ್ದೆಗಳು ಅಂತ ಏನು ಕರಿತೀವಿ ಅದನ್ನು ಲೆವೆಲ್ 1 ಹುದ್ದೆಗಳು ಅಂತ ಹೇಳ್ತಾರೆ. ಅದರ ಒಂದು ಪರೀಕ್ಷೆಯನ್ನು 17 ನವೆಂಬರ್ 2025ರಿಂದ ಡಿಸೆಂಬರ್ ಕೊನೆ ತನಕ ನಡೆಸೋದಕ್ಕೆ ಈಗ ತೀರ್ಮಾನ ಮಾಡಲಾಗಿದೆ. ಅಧಿಕೃತವಾದ ಮಾಹಿತಿ ಇದು. The link of viewing exam city and date and downloading travel authority for SC ST candidates will be available 10 days prior to the exam date. ನೋಡಿ, 17ನೇ ತಾರೀಕಿಂದ ಪರೀಕ್ಷೆ ಶುರುವಾಗುತ್ತೆ. ನವೆಂಬರ್ 17ರಿಂದ 7 ನವೆಂಬರ್ರಿಂದ ನಿಮಗೆ ಎಕ್ಸಾಮಿನೇಷನ್ ಒಂದು ಲಿಂಕನ್ನು ಆ್ಯಕ್ಟಿವೇಟ್ ಮಾಡ್ತಾರೆ. 17ನೇ ತಾರೀಕಿಂದ ಪರೀಕ್ಷೆ ಇರ್ತಕ್ಕಂಥವ್ರಿಗೆ ನವೆಂಬರ್ 7ನೇ ತಾರೀಕು, 18ನೇ ತಾರೀಕು ಪರೀಕ್ಷೆ ಇದ್ದರೆ ನವೆಂಬರ್ 8ನೇ ತಾರೀಕು, ಹೀಗೆ 10 ದಿನದ ಮುಂಚಿತವಾಗಿ ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಎಕ್ಸಾಮ್ ಅನೌನ್ಸ್ ಆದಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. Downloading e-call letters will start around 4 days prior the exam date mentioned in the exam city. 10 ದಿನದ ಮುಂಚಿತವಾಗಿ ಯಾವ ಸ್ಥಳದಲ್ಲಿ ನಿಮ್ಮ ಪರೀಕ್ಷೆ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. 4 ದಿನದ ಮುಂಚಿತವಾಗಿ ಆ ಒಂದು ಪರೀಕ್ಷಾ ಕೇಂದ್ರದ ಅಡ್ಮಿಟ್ ಕಾರ್ಡು ನೀವು ನಿಮಗೆ ಅವೈಲೇಬಲ್ ಆಗುತ್ತೆ, ನೀವು ಡೌನ್ಲೋಡ್ ಕೂಡ ಮಾಡ್ಕೋಬೋದಾಗಿರುತ್ತೆ. ಈ ಪರೀಕ್ಷೆಗೆ ಯಾವ ರೀತಿ ತಯಾರಿಯನ್ನು ಮಾಡಬೇಕು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ಕನ್ನಡದಲ್ಲಿ ನಾನು ರೀಸೆಂಟಾಗಿ ಅಪ್ಲೋಡ್ ಮಾಡಿರುವಂಥ ವಿಡಿಯೋದ ಮೂಲಕ ನೀಡಿರ್ತೀನಿ. ದಯವಿಟ್ಟು ಆ ವಿಡಿಯೋವನ್ನು ಫಾಲೋ ಮಾಡಿ ಮತ್ತು ಸ್ಟ್ರಾಟಜಿಯನ್ನು ಯೂಸ್ ಮಾಡಿಕೊಂಡು ಉಳಿದಿರುವಂಥ 2 ತಿಂಗಳಲ್ಲಿ ನೀವು ಆ ಪರೀಕ್ಷೆಗೆ ತಯಾರಿಯನ್ನು ಮಾಡ್ಬೋದು. ತಯಾರಿಯನ್ನು ಮಾಡಿರ್ತಕ್ಕಂಥವ್ರು ರಿವಿಷನ್ ಪ್ರೊಸೆಸನ್ನು ಮಾಡ್ಕೋಬೋದಾಗಿರುತ್ತೆ. ಈ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳು ನಮ್ಮ ಹತ್ರ ಅವೈಲೇಬಲ್ ಇರ್ತವೆ. ಮುಂದಿನ ದಿನಗಳಲ್ಲಿ ಇನ್ನು 2 ತಿಂಗಳುಗಳಲ್ಲಿ ಸಾಧ್ಯವಷ್ಟು ಎಲ್ಲ ಟಾಪಿಕ್ಸ್ಗಳ ಮೇಲೆ ನಾವು ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀವಿ. ಇನ್ನು 350ಕ್ಕಿಂತ ಹೆಚ್ಚು PDF ನೋಟ್ಸ್ಗಳನ್ನು ನಾವು ನಮ್ಮ ಪ್ರೈವೇಟ್ ಟೆಲಿಗ್ರಾಮ್ ಗ್ರೂಪಲ್ಲಿ ಆ್ಯಡ್ ಮಾಡಿದ್ದೀವಿ. ಈ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ನೀವು ಈ ಒಂದು ಗ್ರೂಪ್ಗೆ ಆಕ್ಸೆಸ್ ಪಡ್ಕೋಬೇಕು ಅಂದರೆ 99 ರೂಪಾಯಿಗಳನ್ನು ಪಾವತಿ ಮಾಡಬೇಕಾಗತ್ತೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಬಂದು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. 99 ರುಪೀಸನ್ನು ಪೇ ಮಾಡಿ ನೀವು ಆ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆದರೆ ಈ ಎಕ್ಸಾಮಿನೇಷನ್ ಮುಗಿಯೋವರೆಗೂ ಇದರ ನೇಮಕಾತಿಗೆ ಸಂಬಂಧಪಟ್ಟ ಎಲ್ಲ PDF ನೋಟ್ಸ್ಗಳು ಮತ್ತು ಇನ್ಫಾರ್ಮೇಷನ್ಗಳನ್ನು ನಿಮಗೆ ಅಲ್ಲಿ ಖುದ್ದು ನಾವೇ ಪ್ರೊವೈಡ್ ಮಾಡ್ತೀವಿ. ಈಗ ಆಲ್ರೆಡಿ 350ಕ್ಕಿಂತ ಹೆಚ್ಚು PDF ನೋಟ್ಸ್ಗಳು ಅಲ್ಲಿ ಅವೈಲೇಬಲ್ ಇರ್ತವೆ. ಜೊತೆಗೆ ನಮ್ಮ ಕ್ಲಾಸ್ ನೋಟ್ಸು, SBK Kannada ಚಾನಲ್ನ ಕ್ಲಾಸ್ ನೋಟ್ಸ್ ಏನಿರ್ತವೆ ಅದು ಕೂಡ ನಿಮಗೆ ಅಲ್ಲಿ ಈಸಿಯಾಗಿ ಆಕ್ಸೆಸ್ ಮಾಡ್ಕೋಬೋದಾಗಿರುತ್ತೆ.
ಇನ್ನುಳಿದಂತೆ ಅಫಿಷಿಯಲ್ ಮಾಹಿತಿಗಳಿವೆ ಎಕ್ಸಾಮಿನೇಷನ್ ಸಂಬಂಧಪಟ್ಟಿರೋದು. ಸದ್ಯಕ್ಕೆ ಈ ಒಂದು ನೋಟಿಫಿಕೇಷನ್ಗೆ ಅರ್ಜಿ ಹಾಕಿರ್ತಕ್ಕಂಥ ಅಭ್ಯರ್ಥಿಗಳು ಮನದಟ್ಟು ಮಾಡ್ಕೋಬೇಕಾಗಿರೋದು 17 ನವೆಂಬರ್ 2025ರಿಂದ ಈ ಪರೀಕ್ಷೆಗಳು ಆರಂಭ ಆಗುತ್ತೆ. ಡಿಸೆಂಬರ್ 8 ತನಕ ಈ ಒಂದು ಪರೀಕ್ಷೆ ನಡೆಯುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ತಯಾರಿಯನ್ನು ನೀವು ಚುರುಕುಗೊಳಿಸ್ಕೊಳ್ಳಿ ಹಾಗೂ ತಯಾರಿಯನ್ನು ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ದಯವಿಟ್ಟು ರಿವಿಷನ್ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳಿ. ಇದು ಒಂದು ಉತ್ತಮವಾದ ಅವಕಾಶ ಕರ್ನಾಟಕದ ಅಭ್ಯರ್ಥಿಗಳಿಗೆ. ಈ ಹುದ್ದೆಗಳನ್ನು ಸಾಧ್ಯವಾದಷ್ಟು ಪಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ, ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಮೋಕ್ ಟೆಸ್ಟ್ಗಳನ್ನು ಕನ್ನಡದಲ್ಲಿ ನಿಮ್ಗೇನಾದ್ರು ಫ್ರೀಯಾಗಿ ಆಕ್ಸೆಸ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ವೆಬ್ಸೈಟ್ ಇದೆ kpscjunction.in ಅಂತ. ಗೂಗಲ್ನಲ್ಲಿ kpscjunction.in ಅಂತ ಸರ್ಚ್ ಮಾಡಿ. ಅಲ್ಲಿ ನಿಮಗೆ RRB ಅನ್ನೋ ಕೀವರ್ಡ್ ಮೇಲೆ ನೀವು ಟಚ್ ಮಾಡಿದ್ರೆ ನಿಮಗೆ ಅಲ್ಲಿ ಹಲವಾರು ಮೋಕ್ ಟೆಸ್ಟ್ಗಳು ಸಿಗ್ತವೆ. ಅದನ್ನು ಕೂಡ ನೀವು ಬಳಸ್ಕೋಬೋದು. ಕನ್ನಡದಲ್ಲಿ ಸಾಧ್ಯವಾದಷ್ಟು ನಿಮಗೆ ವೆಬ್ಸೈಟಲ್ಲಿ ಪ್ರತಿದಿನ ಟೆಸ್ಟ್ಗಳನ್ನು ಕೊಡೋಕೆ ಟ್ರೈ ಮಾಡ್ತೀನಿ. ನೀವು ಪ್ರತಿದಿನ ಗೂಗಲ್ನಲ್ಲಿ KPSC junction ಅನ್ನೋ ವೆಬ್ಸೈಟ್ಗೆ ಭೇಟಿಯನ್ನು ಕೊಟ್ಟು ಅದರ ಅನುಕೂಲವನ್ನು ಕೂಡ ಪಡ್ಕೋಬೋದು. ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ ಪ್ರತಿದಿನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯನ್ನು ಕೊಡಿ ಹಾಗೂ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಇದೆ, ನಮ್ಮ ಟೆಲಿಗ್ರಾಮ್ ಗ್ರೂಪ್ ಕೂಡ ಜಾಯ್ನ್ ಆಗಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಎಲ್ರಿಗೂ ಧನ್ಯವಾದಗಳು.